ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ. ಬೈಲಹೊಂಗಲ ನಗರದ ಪ್ರಸಿದ್ಧ ಶ್ರೀ 3000 ಮಠದ ಅವಿರಳ ಪರಂಜ್ಯೋತಿ ಕರ್ತೃ ಶ್ರೀ ನೀಲಕಂಠ ಮಹಾಶಿವಯೋಗೀಶ್ವರರ ಜಾತ್ರಾ ಮಹೋತ್ಸವ. ಶಿಕ್ಷಣ ಕ್ಷೇತ್ರದ ಹರಿಕಾರರಾದ ಪೂಜ್ಯ ಶ್ರೀ ಮಣ್ಣಿರಂಜನ ಪ್ರಣವ ಸ್ವರೂಪಿ ಗಂಗಾಧರ ಮಹಾಸ್ವಾಮಿಗಳವರ 15ನೇ ಪುಣ್ಯ ಸ್ಮರಣೋತ್ಸವ ಹಾಗೂ ಮಹಾಶಿವರಾತ್ರಿ ಉತ್ಸವ ಇದೇ ಫೆಬ್ರವರಿ 25ರಿಂದ ಮಾರ್ಚ್ 8, 2024ರವರೆಗೆ ಶ್ರೀ 3000 ಮಠದಲ್ಲಿ ನೆರವೇರಲಿದೆ. ಈ ಒಂದು ಧರ್ಮ ಜಾಗೃತಿಯ ಭವ್ಯ ಕಾರ್ಯಕ್ರಮದ ಕುರಿತಾಗಿ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪ್ರಭು ನೀಲಕಂಠ ಮಹಾಸ್ವಾಮಿಗಳು ಮಾಧ್ಯಮದವರೊಂದಿಗೆ ಮಾತನಾಡಿ ವಿವರಿಸಿದ್ದಾರೆ.
ನಮ್ಮ ಬೈಲಹೊಂಗಲ 3000 ಮಠದ ನೀಲಕಂಠ ಮಹಾಶಿವಯೋಗೀಶ್ವರರ ಜಾತ್ರಾ ಮಹೋತ್ಸವ ಹಾಗೂ ಗಂಗಾಧರ ಮಹಾಸ್ವಾಮಿಗಳವರ 15ನೇ ಪುಣ್ಯಸ್ಮರಣೋತ್ಸವ ಮಹಾಶಿವರಾತ್ರಿ ಉತ್ಸವದ ನಿಮಿತ್ತವಾಗಿ ಈಗಾಗಲೇ ಫೆಬ್ರವರಿ 25ರಿಂದ ಗುಡ್ಡಾಪುರ ದಾನಮ್ಮನ ಪುರಾಣ ಪ್ರವಚನ ಪ್ರಾರಂಭಗೊಂಡಿದೆ. ಆ ಕಾರ್ಯಕ್ರಮದ ನಿಮಿತ್ತ ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ಶ್ರೀಮಠದಿಂದ ನಾವೆಲ್ಲರೂ ಕೂಡ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಪೂರ್ವಭಾವಿಯಾಗಿ ಇಡೀ ಮಹಾನಗರದಲ್ಲಿ, ಬೈಲಹೊಂಗಲ ನಗರದಲ್ಲಿ, ವಾರ್ಡುಗಳಲ್ಲಿ ಧರ್ಮ ಜಾಗೃತಿ ಪಾದಯಾತ್ರೆಯನ್ನು ನಾವು ಹಮ್ಮಿಕೊಂಡಿರುವಂತಹದ್ದು. ಅದೇ ರೀತಿ ನಾಳೆ ಮಾರ್ಚ್ 6, 7, 8 ವಿಶೇಷವಾಗಿರುವಂತಹ ಕಾರ್ಯಕ್ರಮಗಳು. 6ನೇ ತಾರೀಕಿನಂದು ಬೆಳಗಿನ ಜಾವ ನಮ್ಮ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿನಲ್ಲಿ ನವೀಕರಿಸಿರುವಂತಹ ಪಂಚಕರ್ಮ ವಿಭಾಗ ಹಾಗೂ ಶಲ್ಯತಂತ್ರ ವಿಭಾಗದ ಉದ್ಘಾಟನಾ ಕಾರ್ಯಕ್ರಮ. ಅವತ್ತಿನ ಆ ಕಾರ್ಯಕ್ರಮದಲ್ಲಿ ಹುಬ್ಬಳ್ಳಿಯ ಜಗದ್ಗುರುಗಳಾಗಿರುವಂತಹ 3000 ಮಠದ ಗುರುಸಿದ್ಧ ರಾಜಯೋಗೀಂದ್ರ ಮಹಾಸ್ವಾಮಿಗಳವರು ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಅವರ ಅಮೃತ ಹಸ್ತದಿಂದ ಉದ್ಘಾಟನೆಗೊಳ್ತಾ ಇದೆ. ಅನೇಕ ವೈದ್ಯರು, ಖ್ಯಾತ ವೈದ್ಯರು ಆ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ ನಂತರದಲ್ಲಿ 6ನೇ ತಾರೀಕಿನ ದಿವಸ ಸಾಯಂಕಾಲ ಗುಡ್ಡಾಪುರ ದಾನಮ್ಮನ ಪುರಾಣ ಪ್ರವಚನ ಮಂಗಲೋತ್ಸವ ಹಾಗೂ ಸುವರ್ಣ ಕಿರೀಟಧಾರಣ ಗುರುವಂದನಾ ಕಾರ್ಯಕ್ರಮ ಎಲ್ಲವೂ ಕೂಡ 6ನೇ ತಾರೀಕಿನ ದಿವಸ ನಡೆಯುವಂತಹದ್ದು. ಅದೇ ರೀತಿ 7ನೇ ತಾರೀಕು ಪೂಜ್ಯ ಗಂಗಾಧರ ಮಹಾಸ್ವಾಮಿಗಳವರ 15ನೇ ಪುಣ್ಯಸ್ಮರಣೋತ್ಸವ. ಪೂಜ್ಯ ಶ್ರೀಗಳು ನಮ್ಮನ್ನು ಇಡೀ ಸಮಾಜವನ್ನು ಅಗಲಿ 15 ವರ್ಷಗಳು ಗತಿಸಿದ್ದಾವೆ. ಆದ ಕಾರಣದಿಂದ 15ನೇ ವರ್ಷದ ಪುಣ್ಯಸ್ಮರಣೋತ್ಸವವನ್ನು ಭಕ್ತರು ಹಾಗೆ ಎಲ್ಲ ಶ್ರೀಮಠದ ಎಲ್ಲ ಬಳಗ ಇವತ್ತು ಕೂಡಿಕೊಂಡು ಬಹಳಷ್ಟು ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಅಂತಹ ಪರಮ ಪೂಜ್ಯರ ಪುಣ್ಯಸ್ಮರಣೆ ಹಲವಾರು ಗಣ್ಯರು, ಅದೇ ರೀತಿ ಸಚಿವರುಗಳು, ಅನೇಕ ಶಾಸಕರು ಎಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅದೇ ರೀತಿ 8ನೇ ತಾರೀಕಿನ ದಿವಸ ಶ್ರೀ ನೀಲಕಂಠ ಮಹಾಶಿವಯೋಗೀಶ್ವರರ ಮಹಾರಥೋತ್ಸವವೂ ಕೂಡ ಸಾಯಂಕಾಲ ನಡೆಯುವಂತಹದ್ದು. ಅದಾದ ನಂತರದಲ್ಲಿ 10 ಹಲವಾರು ಪ್ರತಿದಿನ 6, 7, 8ನೇ ತಾರೀಕಿನ ದಿವಸ ಪ್ರತಿ ದಿವಸ ಸಾಯಂಕಾಲ ಹಲವಾರು ತಂಡಗಳಿಂದ, ಹಲವಾರು ಕಲಾವಿದರಿಂದ ಸಾಂಸ್ಕೃತಿಕ ರಸಸಂಜೆಗಳು, ಅದೇ ರೀತಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇವತ್ತಿನ ದಿವಸ ನಡೆಯುವಂತಹದ್ದು. ಅದೇ ರೀತಿ 8ನೇ ತಾರೀಕು ಮಹಾಶಿವರಾತ್ರಿ ದಿವಸ ಎಲ್ಲ ಜನರಿಗೆ ಒಂದಿಷ್ಟು ಮನರಂಜನೆ ಆಗಬೇಕು ಅನ್ನುವಂತಹ ದೃಷ್ಟಿಯಿಂದ ಅಲೋಕ್ ಅನ್ನುವಂತಹ, ಆಲೋಕೆ ಅನ್ನುವಂತಹ ಒಬ್ಬ ಸಂಗೀತ ನಿರ್ದೇಶಕರಿಂದ ಇವತ್ತು ಸಂಗೀತ ವೈಭವ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಆಯೋಜನೆ ಮಾಡಿದ್ದೇವೆ. ಇದೇ ರೀತಿ ಪ್ರತಿ ದಿವಸವೂ ಕೂಡ ಹಲವಾರು ಕಾರ್ಯಕ್ರಮಗಳು ವಿನೂತನವಾಗಿ ವಿದ್ಯುಕ್ತವಾಗಿ ನಡೆಯುವಂತಹದ್ದಾಗಿದೆ. ಆದ ಕಾರಣದ ಸಮಸ್ತ ಸದ್ಭಕ್ತರು ಈ ಕಾರ್ಯಕ್ರಮಕ್ಕೆ, ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಬೇಕೆಂದು ತಮಗೆಲ್ಲರೂ ಕೂಡ ಆಮಂತ್ರಣವನ್ನು ನೀಡ್ತೇನೆ. ಶರಣಾರ್ಥಿಗಳು.
ನಮಸ್ಕಾರ. ಬೈಲಹೊಂಗಲದ 3000 ಮಠದ 2024ರ ಜಾತ್ರೆ ಇದೇ ತಿಂಗಳು 6, 7, 8ರಂದು ನಡೆಯಲಿದ್ದು, 6, 7, 8ರಂದು ಸಾಂಸ್ಕೃತಿಕ ಕಾರ್ಯಕ್ರಮ. ಆದರೆ ಫೆಬ್ರವರಿ 20ರಿಂದ ಬೈಲಹೊಂಗಲ ಊರಿನಲ್ಲಿ ನಮ್ಮ ಶ್ರೀಗಳು ಪಾದಯಾತ್ರೆ ಮಾಡಿದ್ದಾರೆ. 15 ದಿನಗಳ ಕಾಲ ಪಾದಯಾತ್ರೆ ಮಾಡಿದ್ದಾರೆ. ಮತ್ತು ಫೆಬ್ರವರಿ 25ರಿಂದ ದಾನಮ್ಮ ಪ್ರವಚನ ಬೈಲಹೊಂಗಲದಲ್ಲಿ ನಮ್ಮ 3000 ಮಠದಲ್ಲಿ ಜರುಗಿದೆ. ಅದಕ್ಕೆ ಈಗ ಬರುವ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ನಮ್ಮ ಊರಿನ ಜನತೆ ಜಾತ್ರೆಗೆ ಬಂದು ಯಶಸ್ವಿಗೊಳಿಸಬೇಕು. ನೀವು ಬನ್ನಿ, ನಿಮ್ಮ ಜೊತೆಗೆ ನಿಮ್ಮವರನ್ನು ಕರೆದುಕೊಂಡು ಬನ್ನಿ. ಬೈಲಹೊಂಗಲದ 3000 ಮಠದ ವಿಶೇಷವೆಂದರೆ ನಮ್ಮ ಗಂಗಾಧರ ಶ್ರೀಗಳು ಶಿಕ್ಷಣ ಸಂಸ್ಥೆಯನ್ನು ಬೆಳೆಸಿ ಶಿಕ್ಷಣ ಕ್ರಾಂತಿಯನ್ನೇ ಮಾಡಿದ್ದರು. ಆದರೆ ಈಗಿದ್ದಂಥ ಶ್ರೀಗಳು ಧರ್ಮ ಜಾಗೃತಿಯನ್ನು ಮಾಡುತ್ತಿದ್ದಾರೆ. ಇದೇ ನಮ್ಮ 3000 ಮಠದ ವಿಶೇಷ ಅಂತ ಹೇಳ್ಬೋದು.
ಇನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ದಿನಾಂಕ 20ರಿಂದ ಈ ಶಾಖಾ 3000 ಮಠದಲ್ಲಿ ಜಾತ್ರೆಯ ವಿಜೃಂಭಣೆ ನಡೀತಾ ಇದೆ. 8ನೇ ತಾರೀಕಿಗೆ ರಥೋತ್ಸವ ಇರುತ್ತದೆ. ಮತ್ತು ನಿತ್ಯ 25ರಿಂದ ಇಲ್ಲಿಯವರೆಗೆ ಪ್ರತಿನಿತ್ಯ 6:30ರಿಂದ 8:30ವರೆಗೂ ದಾನಮ್ಮ ದೇವಿಯ ಪುರಾಣ ಪ್ರವಚನ ನಡೀತಾ ಇದೆ. ಪುರಾಣ ಪ್ರವಚನ ನಂತರ ಸಕಲ ಸದ್ಭಕ್ತರಿಗೂ ಪ್ರಸಾದ ವ್ಯವಸ್ಥೆಯನ್ನು ಶ್ರೀಗಳು ಅಚ್ಚುಕಟ್ಟಾಗಿ ಇವತ್ತಿನವರೆಗೂ ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಅದಲ್ಲದೆ ಊರಿನ ಜನತೆ ಕೂಡ ಮೊದಲಿಗಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸುವಂತೆ ಕೆಲಸ ಈ ಮೂಲಕ ಬೈಲಹೊಂಗಲ ಜನತೆಯಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ. ಅಲ್ಲದೆ ಮೊದಲಿನಂತೆ ಮತ್ತೆ ಮೊದಲಿನ ಕಳೆ ಈ ಮಠಕ್ಕೆ ಬರ್ತಾ ಇದೆ.
ಮತ್ತು ಎಲ್ಲರೂ ಜನರ ಸಹಾಯ ಸಹಕಾರವೂ ಇದೆ. ಶ್ರೀಗಳು ನಿತ್ಯ ಬೆಳಿಗ್ಗೆ 6 ಗಂಟೆಯಿಂದ 8:30ವರೆಗೂ ನಿತ್ಯ ಪಾದಯಾತ್ರೆ ಕೈಗೊಳ್ಳುತ್ತಿದ್ದಾರೆ. ಇದಕ್ಕೆ ಪಾದಯಾತ್ರೆಯ ಕಾರಣ ಇಷ್ಟೇ, ಜನರಲ್ಲಿ ಜಾಗೃತಿ ಮೂಡಲಿ, ಭಕ್ತಿಭಾವ ಮೂಡಿಸಲಿ, ಜನರಲ್ಲಿ ಒಂದು ಮಠಕ್ಕೆ ಬರುವಂಥ ಒಂದು ಇನ್ನೂ ಬಂದು ಇಲ್ಲಿ ಎಲ್ಲ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಉದ್ದೇಶದಿಂದ ಈ ಪಾದಯಾತ್ರೆ ಕೈಗೊಂಡಿದ್ದಾರೆ. ಬೇರೆ ಉದ್ದೇಶ ಯಾವುದೂ ಇಲ್ಲ. ಈಗಿನ ಮಕ್ಕಳಿಗೆ ಈ ಪಾದ ಪೂಜೆ ಅಂದರೆ ಏನು, ಈ ಲಿಂಗ ಪೂಜೆ ಅಂದರೆ ಏನು ಅನ್ನೋದು ಎಲ್ಲ ಈ ಸಂಸ್ಕೃತಿ ಇದು ನಶಿಸಿ ಹೋಗ್ತಾ ಇದೆ. ಅದು ಈ ಒಂದು ಎಲ್ಲ ಒಂದು ನಮ್ಮ ಸಂಸ್ಕೃತಿ ನಮ್ಮ ಇದು ಉಳಿಲಿ ಅನ್ನೋ ಉದ್ದೇಶಕ್ಕಾಗಿ ಶ್ರೀಗಳು ದಿನನಿತ್ಯ ಪಾದಯಾತ್ರೆ ಕೈಗೊಳ್ಳುತ್ತಿದ್ದಾರೆ. ಅದಕ್ಕೆ ಊರಿನಲ್ಲಿ ಜನರ ಸ್ಪಂದನೆಯೂ 100ಕ್ಕೆ 100ರಷ್ಟು ಆಗ್ತಾ ಇದೆ. ಅದಕ್ಕೆ ಎಲ್ಲರೂ ದಯವಿಟ್ಟು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡಬೇಕು, ಪಾಲ್ಗೊಳ್ಳಬೇಕು, ನಮ್ಮ ಜಾತ್ರೆಗೆ ಕಳೆಯನ್ನು ತಂದುಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ಪ್ರತಿಯೊಬ್ಬರಲ್ಲಿಯೂ ವಿನಂತಿಯಿಂದ ಕೇಳಿಕೊಳ್ಳುತ್ತೇನೆ.